ಗುಡಿಬಂಡೆ ತಾಲೂಕು ಕಚೇರಿ ಎದುರು ಸಿಪಿಎಂ ಕಾರ್ಯಕರ್ತರು ಪ್ರತಿಭಟನಾ ಸಭೆ ನಡೆಸಿ ಕೈಯಲ್ಲಿ ಫಲಕ ಹಿಡಿದು ನ್ಯಾಯಾಂಗದ ಮೇಲೆ ದಾಳಿ, ದೇಶದ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಮೇಲೆ ದಾಳಿ, ಸಿಜೆಐ ಗವಾಯಿಗೆ ರಕ್ಷಣೆ ಖಾತ್ರಿಪಡಿಸಲಿ, ಕೋಮುವಾದಿ ಶಕ್ತಿಗಳನ್ನು ನಿಗ್ರಹಿಸಲಿ ಎಂಬ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಹ ಸಂಚಾಲಕ ಟಿಟಿ ಮುನಿಸ್ವಾಮಿ ಮಾತನಾಡಿ, ನ್ಯಾಯಾಲಯದ ಕೋಣೆಯಲ್ಲೇ ಸಿಜೆಐ ಗವಾಯಿ ಅವರತ್ತ ಶೂ ಎಸೆದ ಆರೋಪಿ ವಕೀಲ ಪೂರ್ವನಿಯೋಜಿತವಾಗಿ ಕೃತ್ಯ ನಡೆಸಿದ್ದಾನೆ. ಇದು ಕೇವಲ ವ್ಯಕ್ತಿಯ ಮೇಲಿನ ದಾಳಿಯಲ್ಲ, ಇದು ಸಂವಿಧಾನದ ಗೌರವ, ನ್ಯಾಯಾಂಗದ ಸ್ವತಂತ್ರತೆ ಮತ್ತು ರಾಷ್ಟ್ರದ ಜಾತ್ಯತೀತ ಬುನಾದಿಗೆ ವಿರುದ್ಧ ಕ್ರಮವಾಗಿದೆ ಎಂದರು.
ಈ ದೇಶದಲ್ಲಿ ಇನ್ನ ಮನುವಾದಿ ಸಂಸ್ಕೃತಿಯನ್ನು ಮುಂದುವರಿಸಬೇಕು, ಎಲ್ಲರನ್ನೂ ಕೂಡ ಸಾಮಾನ್ಯ ಜನಗಳನ್ನ, ದಲಿತರನ್ನ, ಬಡವರನ್ನೆಲ್ಲ ಇವರ ಅಡಿಯಾಳುಗಳಾಗಿ ಮಾಡ್ಕೋಬೇಕು ಅಂತ ಇವರ ಮನೋಭಾವನೆ ಆ ಥರ ಇದೆ. ಆದ್ರಿಂದಲೇ BR Gavai ಅವರು ದಲಿತರು ಅನ್ನೋ ಕಾರಣಕ್ಕೇನೆ ಅವ್ರ ಮೇಲೆ ಇವರು ದೌರ್ಜನ್ಯ ನಡೆಸಕ್ ಹೋಗಿದ್ದಾರೆ. ಆದ್ರೆ ದುರದೃಷ್ಟವಶಾತ್ ಅಲ್ಲಿ ಏನು ಅಂತದ್ದು ಸಂಭವಿಸಿಲ್ಲ. ಅವರು ಕೂಡ ಬಹಳ ವಿದ್ಯಾವಂತರಾಗಿರೋದ್ರಿಂದ ಅವರು ಇದನ್ನ ಗಂಭೀರವಾಗಿ ಪರಿಗಣಿಸಿಲ್ಲ. ಅವ್ರು ಸ್ವತಃ ಕೂಡ ಯಾರ ಮೇಲೂ ಕಂಪ್ಲೇಂಟ್ ಮಾಡಕ್ ಹೋಗಿಲ್ಲ. ಇದೆಲ್ಲ ಮುಗಿದೇ ಅಧ್ಯಾಯ ಅಂತ ಅವ್ರು ಇವಾಗ ಹೇಳ್ಕೊಂಡ್ ಬರ್ತಾ ಇದ್ದಾರೆ.
ಆರೋಪಿ ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ ಸದಸ್ಯನಾಗಿದ್ದು, ಆತನ ವಕಾಲತ್ತು ಪರವಾನಗಿ ರದ್ದುಪಡಿಸಿ ಜಾಮೀನುರಹಿತ ಕಾನೂನು ಕ್ರಮ ಕೈಗೊಳ್ಳಬೇಕು, ನ್ಯಾಯಾಂಗದ ಘನತೆಗೆ ಧಕ್ಕೆ ತರುವವರನ್ನು ಕ್ಷಮಿಸಬಾರದು ಎಂದು ಆಗ್ರಹಿಸಿದರು. ಆರೋಪಿ ವಕೀಲ ಶೂ ಎಸೆಯುವ ವೇಳೆ ಸನಾತನ ಧರ್ಮವನ್ನು ಬೆಂಬಲಿಸುತ್ತೇನೆ ಎಂಬ ಘೋಷಣೆ ಕೂಗಿರುವುದು ಅತ್ಯಂತ ಆತಂಕಕಾರಿ ಸಂಗತಿ. ಇದು ದೇಶದ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಕೋಮುವಾದಿ ಹೀನ ಮನೋಭಾವನೆ ಹೊಂದಿರುವ ಶಕ್ತಿಗಳು ನೇರ ದಾಳಿ ನಡೆಸುತ್ತಿರುವುದಕ್ಕೆ ಸಾಕ್ಷಿ. ಇಂತಹ ದುಷ್ಕೃತ್ಯಕ್ಕೆ ರಾಜಕೀಯ ಆಶ್ರಯ ದೊರೆತಿರುವುದು ದುಃಖಕರ ಎಂದರು. Satish Babu, CTV news, Gudibande.